KRISHI BELAKU ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹುಬ್ಬಳ್ಳಿಯ ಶ್ರೀರಾಮ್ ಫುಡ್ ಸೊಲ್ಯೂಷನ್ ಇಂದ ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬಾರಿಗೆ ಒಂದು ಕಡಿಮೆ ದರದಲ್ಲಿ ಕಾಂಪ್ಯಾಕ್ಟ್ ಇರುವಂಥದ್ದು, ಅಂದರೆ ಚಿಕ್ಕದಾಗಿ ಚೊಕ್ಕದಾಗಿರುವಂತಹ ಮಹಿಳೆಯರಿಗೆ ಮನೆಯಲ್ಲೇ ಬಳಕೆ ಆಗುವಂತಹ ಒಂದು ಮಷಿನ್ನ ಇಂಟ್ರೊಡ್ಯೂಸ್ ಮಾಡಿದ್ದೇವೆ. ಮೊದಲೇ ಪ್ರೈಸ್ ಹೇಳ್ಬಿಡ್ತಾನೆ ಇದರದ್ದು, ಕೇವಲ ನಲವತ್ತೆಂಟು ಸಾವಿರ ಪ್ಲಸ್ ಜಿ ಎಸ್ ಟಿಯಲ್ಲಿ ಈ ಮಷಿನಲ್ಲಿ ಎಲ್ಲ ಬಗೆಯ ಪದಾರ್ಥಗಳನ್ನು ಕೂಡ ನೀವು ಮಾಡ್ಬೋದು. ರೋಟಿ ಆಗಿರ್ಬೋದು, ಹಾಗೆ ಪಾಪಡ್ ಕೂಡ ಮಾಡ್ಕೋಬೋದು. ಸೊ ಮಷಿನ್ ಈಗ ಸ್ಟಾರ್ಟ್ ಮಾಡಿ ತೋರಿಸ್ತೇನೆ ನಿಮಗೆ ಯಾವ ರೀತಿ ಅಂತೇಳಿ. ಸೊ ಮೊದಲಿಗೆ ನೋಡ್ತಿರ್ಬೋದು ನೀವು, ಸೌಂಡ್ ಯಾವುದೇ ರೀತಿಯಾಗಿ ಬರ್ತಾ ಇಲ್ಲ. ಸೊ ಹೆಣ್ಮಕ್ಳು ಕೂಡ ಆರಾಮಾಗಿ ಕೂತ್ಬಿಟ್ಟೆ ಅದರಲ್ಲಿ ಕೆಲಸ ಮಾಡ್ಕೋಬೋದು. ಇಲ್ಲಿ ಡೈ ನೋಡ್ತಿರ್ಬೋದು, ನಾವು ಕಂಪ್ಲೀಟಾಗಿ ಇವಾಗ ಒಂದು ಹತ್ತುವರೆಯಿಂದ ಹನ್ನೊಂದು ಇಂಚ್ ಕಟ್ರ್ ಹಾಕಿದ್ದೇವೆ ನಾವು. ಅಷ್ಟು ರೋಟಿ ಪ್ರೊಡಕ್ಷನ್ ಇಲ್ಲಿ ಬರ್ತಾ ಇದೆ. ಗಂಟೆಗೆ ಒಂದು ನೂರ ಐವತ್ತರಿಂದ ಹಿಡಿದು ಎರಡ್ನೂರಷ್ಟು ಒಂದು ಕ್ವಾಂಟಿಟಿನ ಕೊಡುತ್ತೆ ಅದು ಒಂದು ತಾಸಿಗೆ. ಈಗ ಹೋಟೆಲ್ ಆಗಿರ್ಬೋದು, ಹೋಟೆಲ್ನಲ್ಲಿ ನಿಮ್ಗೆ ಆರ್ಡರ್ಸ್ ಇದ್ರೆ ಅಲ್ಲಿ ಸಪ್ಲೈ ಮಾಡ್ಬೋದು, ಮನೆಯಲ್ಲಿ ಆರ್ಡರ್ ಮನೆಯಲ್ಲಿ ಇದನ್ನ ಬಳಕೆ ಮಾಡ್ಕೊಂಡು ದುಡಿಮೆ ಮಾಡ್ಕೋಬೋದು. ಸೊ ಹಾಗೇನೆ ನೀವು ಪಿ ಜಿ ಹಾಸ್ಟೆಲ್ ಪ್ರತಿಯೊಂದಕ್ಕೂ ಸಪ್ಲೈ ಮಾಡ್ಕೋಬೋದು. ಈಗ ನೋಡಿ ಇಲ್ಲಿ ಮುಂದ್ಗಡೆ ವೇಸ್ಟ್ ಇರುತ್ತೆ. ಸೊ ಬಂದಂಥ ವೇಸ್ಟ್ನ ಸೊ ಮತ್ತೆ ನೀವು ಹಿಂದ್ಗಡೆ ಹಾಕ್ತೀರಾ ಅಂತ ಹೇಳಿದ್ರೆ ಸೊ ಇದೇ ಮತ್ತೆ ರೋಟಿಯಾಗಿ ಬರುತ್ತೆ ವಾಪಸ್. ನಾವು ಮಷಿನ್ ಸ್ಟಾರ್ಟ್ ಮಾಡಿಸಕ್ಕೆ ಅದೇ ರೋಟಿಯಾಗಿ ಬಂದ್ಬಿಡುತ್ತೆ. ಈ ರೋಟಿ ಕಟ್ಟಾಗಿರುವಂಥ ವೇಸ್ಟ್ ಏನಿರುತ್ತಲ್ಲ ಸೈಡೆಲ್ಲ ಬಂದಿರುತ್ತೆ, ವಾಪಸ್ ಇದೇ ನಿಮಗೆ ಪ್ರೊಡಕ್ಷನ್ ಆಗಿ ಈ ಥರ ರೋಟಿಯಾಗಿ ಬರುತ್ತೆ. ಅಮರ ರೋಟಿ ಯಾವ ಥರ ಇದೆ ಅಮರ ನಿಮಗೆ ಕೈಲಿ?
ದಪ್ಪ ದಪ್ಪ ಇದು ದಪ್ಪ ಇದೆ ರೀ, ಕೈಲಿ ಆದ್ರೆ ಇನ್ನೂ ತೆಳು ಆಗ್ತೈತಿ ನಮ್ದು.
ಓಕೆ, ಅದನ್ನೊಂದು ಹೇಳ್ತೇನೆ ನೋಡ್ರಿ ಅಮರ ನಿಮಗೆ. ಈಗ ಆದಷ್ಟು ಕೊಡ್ರಿ ರೋಟಿ. ಈಗ ಈಗ ಇದು ಅಮ್ಮರ್ ಹೇಳ್ತಿದ್ರು ಸರ್ ಇದು ದಪ್ಪ ಆಗಿದೆ, ನಮ್ಗೆ ಇನ್ನೂ ಸ್ವಲ್ಪ ತಳು ಬೇಕು ಅಂತ ಹೇಳ್ತಿದ್ರು. ಸ್ನೇಹಿತರೆ ಇಲ್ಲಿ ನೋಡ್ತಿರ್ಬೋದು, ಈ ವೀಲಲ್ಲಿ ನಾವು ಒಂದು ಆಪ್ಷನ್ ಕೊಟ್ಟಿದ್ದೀವಿ. ಏನಂತ ಹೇಳಿದ್ರೆ ಈ ವೀಲ್ಗಳು ಹಿಂದೆ ಮುಂದೆ ಹೋಗ್ತವೆ. ಇಲ್ಲಿ ಹ್ಯಾಂಡಲ್ ರೊಟೇಟಬಲ್ ಕೊಟ್ಟಿದ್ದೇವೆ ನಾವು. ಇದ್ರ ಮುಖಾಂತರ ನೀವು ಸೆಟ್ಟಿಂಗ್ ಇಟ್ಕೋಬೋದು. ರೊಟ್ಟಿ ಎಷ್ಟು ದಪ್ಪ ಬೇಕು, ಎಷ್ಟು ತಿಳು ಬೇಕು, ನಿಮಗೆ ಯಾವ ಥರ ಬೇಕಲ್ಲ ಆ ಥರ ನೀವು ಸೆಟ್ಟಿಂಗ್ ಮಾಡ್ಕೊಂಡು ಪ್ರೊಡಕ್ಷನ್ ತೆಗಿಬೋದು. ಸೊ ಈಗ ಮಷಿನ್ ಸ್ಟಾರ್ಟ್ ಮಾಡೋಣ. ಈ ಸತ ತಿಳು ಬಿಟ್ಟಿದ್ದೇವೆ. ಎಷ್ಟು ತಿಳು ಐತ್ರಿ ಅಮ್ಮಾರ ಈಗ?
ಹ್ಞೂ, ಅಡ್ಡಿ ಇಲ್ರಿ, ಇದು ಕರೆಕ್ಟ್ ಐತಿ.
ಅವ್ರಿಗೊಂದು ಅವ್ರ ಕೈ ಒಂದು ಕೊಡ್ರಿ, ಇನ್ನೊಂದು ಕೊಡ್ರಿ ಅವ್ರಿಗೆ. ತಿಳು ಐತೇನ್ರಿ ಅಮ್ಮಾರ? ಎಷ್ಟು ಸಾಕನ್ರಿ? ಇಲ್ಲ ಇನ್ನೂ ತಿಳ್ಬೇಕ್ರಿ? ಇನ್ನೂ ತಿಳ್ಬೇಕಂದ್ರೆ ಮಾಡ್ಕೋಬೋದ್ರಿ ಇದ್ರಾಗ.
ಸಾಕು, ಇಷ್ಟೇ ಇರ್ಬೇಕು.
ಸೊ ಕಂಪ್ಲೀಟಾಗಿ ನೀವು ನೋಡ್ತಿರ್ಬೋದು, ಒಂದು ಇದೇ ಪರ್ಫೆಕ್ಟ್ ಸೈಜ್ ಅಂದ್ರಿ. ಹಾಂ, ಕಂಪ್ಲೀಟಾಗಿ ಒಂದು ಪೇಪರ್ ಥರ ಇದೆ. ಇಷ್ಟು ತಿಳ್ಬೇಕಾದ್ರೆ ನೀವು ಪ್ರೊಡಕ್ಷನ್ ಇದ್ರಾಗ ತೆಗಿಬೋದು. ಅಮರ ಹೇಗೆ ಅನಿಸ್ತೀರಿ ಮಷಿನ್ ನೋಡಿ ನಿಮಗೆ ಹೇಗಿದೆ ಆಪರೇಟ್ ಮಾಡಲಿಕ್ಕೆ? ಮತ್ತೆ ಯಾವ ಊರಿಂದ ಬಂದಿದ್ದೀರಾ ಅದ್ರ ಬಗ್ಗೆ?
ಹಾವೇರಿಯಿಂದ ಬಂದಿದ್ದೇವ್ರಿ.
ಹಾಂ ರೀ.
ಇದು ಈಗ ಕುತ್ಕೊಂಡು ಮಾಡ್ಲಿಕ್ಕೆ ಚಲೋ ಇದು, ಕಾಲು ನೋವು ಬರೋದಿಲ್ಲ, ಏನಿಲ್ಲ, ಆರಾಮ್ಸಿ ಮಾಡ್ಬೋದು.
ಹ್ಞೂ ಹ್ಞೂ ಸ್ನೇಹಿತರೆ, ಈ ಮಷಿನ್ ಆಪರೇಟ್ ಬಂದ್ಬಿಟ್ಟು ಮನೆಯಲ್ಲಿರುವಂಥವ್ರು ಯಾರು ಬೇಕಾದ್ರೂ ಮಾಡ್ಬೋದು. ಮಹಿಳೆಯರಿಗೆ ನಾವು ಹೆಚ್ಚಿನ ಪ್ರೋತ್ಸಾಹ ಕೊಡ್ತೇವೆ. ಈಗ ನೋಡ್ತಿರ್ಬೋದು, ಸುಮಾರು ಊರು ಹಳ್ಳಿಗಳಿಂದ ಇಲ್ಲಿ ಮಷಿನ ಖರೀದಿಗಾಗಿ ಬಂದಿದ್ದಾರೆ. ಬಂದ ತಕ್ಷಣ ನಾವು ಈ ಥರ ಡೆಮೋ ವ್ಯವಸ್ಥೆ ಮಾಡಿದ್ದೀವಿ. ಬಂದ ತಕ್ಷಣ ಅವ್ರು ಡೆಮೋ ನೋಡಿಬಿಟ್ಟು ಆ ನಂತರದಲ್ಲಿ ಬುಕ್ಕಿಂಗ್ ಮಾಡ್ಕೊಂಡು ಹೋಗ್ತಾರೆ. ಸೊ ಪ್ರತಿಯೊಂದು ಸರ್, ಮನೆ ಹಳ್ಳಿ ಅಷ್ಟೇ ಅಲ್ಲದೆ ನೀವು ಕಮರ್ಷಿಯಲ್ ಆಗಿ ಹೋಟೆಲಲ್ಲಿ ಯೂಸ್ ಮಾಡ್ತೀರ ಮಾಡ್ಕೊಳ್ಳಿ, ಮದುವೆ ಫಂಕ್ಷನಲ್ಲಿ ಯೂಸ್ ಮಾಡ್ತೀರ ಮಾಡ್ಕೊಳ್ಳಿ, ಹಾಸ್ಟೆಲಲ್ಲಿ ಯೂಸ್ ಮಾಡ್ತೀರ ಅಂದ್ರೆ ಮಾಡ್ಕೊಳ್ಳಿ. ಪ್ರತಿಯೊಂದು ಆಹಾರ ಎಲ್ಲೆಲ್ಲಿ ಉತ್ಪಾದನೆ ಆಗುತ್ತೆ ರೋಟಿ ಮತ್ತು ನಿಮಗೆ ಪಾಪ್ ಪಾಪಡ್, ಸೊ ಆ ಘಟಕಗಳಲ್ಲಿ ಪ್ರತಿಯೊಂದು ಘಟಕಗಳಲ್ಲಿ ಸಣ್ಣದಾಗಿ ಕಡಿಮೆ ಬಜೆಟ್ನಲ್ಲಿ ಆರಾಮಾಗಿ ನೀವು ಬಳಕೆ ಮಾಡ್ಕೋಬೋದು. ಸೊ ಜೊತೆಗೆ ನೀವು ಕಡಿಮೆ ಖರ್ಚಿನಲ್ಲಿ ಪ್ರೊಡಕ್ಷನ್ ಹೆಚ್ಚಾಗಿ ತೆಗೆದುಕೊಳ್ ತೆಗೆದುಕೊಳ್ಳೋ ಒಳ್ಳೆ ಲಾಭನೂ ಕೂಡ ಮಾಡ್ಕೋಬೋದು. ಈ ಮಷಿನ್ ಹೇಗೆ ಅನಿಸ್ತಿ, ನಿಮ್ಮ ಅಭಿಪ್ರಾಯ ಹೇಳ್ರಿ.
ಹಾಂ, ಅಲ್ಲ, ಭಾರಿ ಚೆನ್ನಾಗೈತ್ರಿ.
ಮನ್ಯಾಗ ಹೆಂಗೆ ಕೆಲಸ ಮಾಡಕ್ಕೆ ಹೆಂಗೈತಿ, ಏನೈತಿ?
ಈ ಥರ ತೊಂದರೆನೇ ಇಲ್ಲ. ಸಣ್ಣ ಮಕ್ಕಳು ಕೂಡ ತೆಗಿಬೋದು ಬಿಟ್ಟರೆ.
ಹಾಂ ರೀ ಹಾಂ ರೀ.
ಹಾಂ, ಯಾವುದೇ ಥರದ್ದು ಸೌಂಡ್ ಕೂಡ ಇಲ್ಲ, ಸೌಂಡು ಇಲ್ಲ, ಏನಿಲ್ಲ, ಚೆನ್ನಾಗೈತಿ.
ಹ್ಞೂ ಹ್ಞೂ
ಪ್ರತಿಯೊಬ್ಬರು ಮೇಂಟೈನ್ ಮಾಡೋಂಥ ಮಿಷನೇ ಇದು. ನೀವು ಚ ತಯಾರು ಮಾಡಿಕೊಟ್ಟಿದ್ದಕ್ಕೆ ನಮಗಿನ್ನ ಖುಷಿಯಾಗಿ.
Okay, thank you thank you so much. ಈಗ ಎಕ್ಸಾಂಪಲ್ ನೋಡಿ, ನೀವು ಆಂಧ್ರದಿಂದ ಬಂದಿದ್ದೀರಾ.
ಹೌದು, ಆಂಧ್ರದಿಂದ ಬಂದಿದ್ದು ನಾವು, ರಾಯದುರ್ಗ.
ಆಂಧ್ರದ ಯಾವ ಊರು ಆಂಧ್ರದಲ್ಲಿ? ರಾಯದುರ್ಗ.
ಹ್ಞೂ,
ಸೊ ಮುಂಚೆ ಹೇಗೆ ಮಾಡ್ತಿದ್ರಿ? ಕೈಲೇ ಮಾಡ್ತಿದ್ರೆ ಏನು ಮಾಡ್ತಿದ್ರಿ?
ನಾನು ಮಾಡ್ತಿಲ್ಲ, ನನ್ನ ಬಟ್ಟೆ ಬಿಸ್ನೆಸ್ ಇತ್ತು.
ಹಾಂ ಹಾಂ ಹಾಂ.
ನಾನು ಯೂಟ್ಯೂಬ್ ನೋಡೇ ಬಂದಿರೋದು ನಾನು ಇಲ್ಲಿ.
ಕರ್ನಾಟಕದಂತ ಎಲ್ಲ ಮಹಿಳೆಯರು ಮತ್ತು ನೋಡ್ತಿರ್ತಾರೆ ವಿಡಿಯೋ, ಅವ್ರಿಗೆ ನಿಮ್ಮ ಕಡೆಯಿಂದ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಲ್ಲ, ಚ ಪ್ರತಿಯೊಂದು ಮಹಿಳೆನೂ ಕೈ ಸ್ವ ಉದ್ಯೋಗ ಮಾಡ್ಕೊಂಡ್ರೇ ನಮಗೊಂದು ನಾಲ್ಕು ರೊಕ್ಕ ಬರ್ತವೆ.
ಹಾಂ ಹಾಂ ಹಾಂ.
ನಾವು ಡಿಪೆಂಡ್ ಆಗೋದು ಬೇಕಾಗಿಲ್ಲ ಬೇರೆಯವ್ರ ಮೇಲೆ.
ಓಕೆ ಓಕೆ
ಹಾಂ, ನಮ್ಮ ಇದ್ರ ಮೇಲೆ ನಾವು ಚೆನ್ನಾಗಿ ಇದನ್ನ ಮಾಡ್ಕೋಬೋದು, ಮೇಂಟೈನ್ ಮಾಡ್ಕೋಬೋದು.
ಸರಿ, ಬಿಸ್ನೆಸ್ ಮಾಡ್ಬೇಕಂದ್ರೆ ಮುಖ್ಯವಾಗಿ ಬಂಡವಾಳ ಬೇಕನ್ನೋ ಒಂದು ಥಾಟ್ ಇತ್ತು. ಬಟ್ ರೊಟ್ಟಿ ಮಿಷನ್ ಬಿಸ್ನೆಸ್ ಮಾಡ್ತಾನೆ ಅಂದ್ರೆ ಲಕ್ಷಕ್ಕಿಂತ ಹೆಚ್ಚಿಗೆ ಬೇಕು, ಯಾಕಂದ್ರೆ ಲಕ್ಷದ ಮೇಲೆ ಇದಾವೆ ಅಂತ ರೊಟ್ಟಿ ಮಿಷನ್ ಆ ತರ ಕಲ್ಪನೆ ಇತ್ತು. ಸೊ ಫಸ್ಟ್ ಫಸ್ಟ್ ಸೊ ಮೊಟ್ಟ ಮೊದಲ ಬಾರಿಗೆ ಶ್ರೀರಾಮ್ ಫುಡ್ ಸೊಲ್ಯೂಷನ್ ಹುಬ್ಬಳ್ಳಿಯಿಂದ ಈ ಕಂಪನಿಯಿಂದ ಒಂದು ಅತ್ಯುತ್ತಮ ಬೆಲೆಗೆ, ಅಂದ್ರೆ ಕಡಿಮೆ ಬೆಲೆಗೆ ಒಂದು ಮಷಿನ್ ಲಾಂಚ್ ಮಾಡಿದೀವಿ. ಸೊ ನೀವೇನ್ ನೋಡ್ತಾ ಇದ್ದೀರಾ ಸೂಪರ್ ಮಿನಿ ಅಂತ ಹೇಳಿ, ಸಣ್ಣದಾಗಿದ್ರು ಕೂಡ ಚೊಕ್ಕದಾಗಿ ಕೆಲಸ ಕಾರ್ಯನಿರ್ವಹಣೆ ಮಾಡುತ್ತೆ. ಸೊ ಇದರ ಒಂದು ಬೆಲೆ ಬಂದ್ಬಿಟ್ಟು ಕೇವಲ ನಲವತ್ತೆಂಟು ಸಾವಿರ ಪ್ಲಸ್ ಜಿ ಎಸ್ ಟಿ. ಇನ್ನು ಮಷಿನ್ ಯಾರೆಲ್ಲ ಬಳಕೆ ಮಾಡ್ಬೋದು ಅನ್ನೋದನ್ನ ನೋಡೋದಾದ್ರೆ, ಯಾರೆಲ್ಲ ಒಂದು ಸ್ವಯಂ ಬಿಸ್ನೆಸ್ ಮನೆಯಲ್ಲೇ ಪ್ರಾರಂಭ ಮಾಡ್ಬೇಕಂತ ಮಾಡಿದ್ರು, ಒಂದು ಐದು ಮೂರು ಅಡಿ ಜಾಗ ಇದ್ರೆ ಸಾಕು, ಈ ಮಷಿನ್ ಇಟ್ಕೊಂಡ್ಬಿಟ್ಟು ಆರಾಮಾಗಿ ತಿಂಗಳಿಗೆ ಲಕ್ಷಕ್ಕಿಂತ ಹೆಚ್ಚು ಆದಾಯ ಮಾಡ್ಕೋಬಹುದು ನೀವು. ಸೊ ಅರ್ಧ ಖರ್ಚು ಹೋದ್ರು ಕೂಡ ಅರ್ಧದಷ್ಟು ಉಳಿಯುತ್ತೆ. ಹಳ್ಳಿಯಲ್ಲೂ ಹಳ್ಳಿಯಲ್ಲಿರುವಂಥ ಹೆಣ್ಮಕ್ಳೇ ಲಕ್ಷಕ್ಕಿಂತ ಹೆಚ್ಚು ಆದಾಯ ಕೊಡ್ತಾ ಮಾಡ್ತಾ ಇದ್ದಾರೆ. ಸೊ ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತಾನೆ ಬೇಕಂದ್ರೆ, ಒಂದು ರೊಟ್ಟಿ ಇವಾಗ ನೀವು ಹೋಲ್ಸೇಲ್ ಬೆಲೆಗೆ ಕೊಡ್ತಾ ಇದೀರ ಅಂತ ಹೇಳಿದ್ರೆ ಐದು ರೂಪಾಯಿವರೆಗೂ ಕೂಡ ಸೇಲ್ ಮಾಡ್ಬೋದು. ಮಾರ್ಕೆಟ್ನಲ್ಲಿ ಆಲ್ರೆಡಿ ಹತ್ತು ರೂಪಾಯಿ ಹನ್ನೆರಡು ರೂಪಾಯಿ ಸೇಲ್ ಆಗ್ತಿದೆ. ನೀವು ಐದು ರೂಪಾಯಿದಂಗೆ ಕೊಟ್ಟರು ಕೂಡ ಒಂದು ದಿವಸಕ್ಕೆ ಒಂದು ಸಾವಿರ ರೊಟ್ಟಿ ಮಾಡ್ತೀರಾ ಅಂತ ಹೇಳಿದ್ರೆ ಐದು ಸಾವಿರ ಆಯಿತು. ಒಂದು ತಿಂಗಳಿಗೆ ಮೂವತ್ತು ದಿವಸ ಟೋಟಲ್ ಆಗಿ ಒಂದೂವರೆ ಲಕ್ಷ ರೂಪಾಯಿ ಬಿಸ್ನೆಸ್ ಆಗುತ್ತೆ. ಅದರಲ್ಲಿ ಅರ್ಧ ಖರ್ಚು ಹೋದ್ರು ಕೂಡ ಒಂದು ಎಪ್ಪತ್ತೈದು ಸಾವಿರ ರೂಪಾಯಿವರೆಗೂ ನೀವು ಒಳ್ಳೆ ಆದಾಯನ ಮಾಡ್ಕೋಬೋದು ಈ ಚಿಕ್ಕ ಮಷೀನಿಂದಲೇ. ಸರ್, ನಮ್ಮ ಶ್ರೀರಾಮ್ ಫುಡ್ ಸೊಲ್ಯೂಷನ್ ಕಂಪ್ನಿಯಿಂದ ಹೊಸ ಹೊಸ ಬಗೆಯ ಚಿಕ್ಕ ಚಿಕ್ಕ ಮಷಿನ್ಗಳನ್ನು ಲಾಂಚ್ ಮಾಡಿದ್ದೇವೆ. ಸೊ ಮನೆ ಬಳಕೆಗಾಗಿರ್ಬೋದು, ಸ್ವಯಂ ಉದ್ಯೋಗಕ್ಕಾಗಿರ್ಬೋದು, ಹೋಟೆಲ್ಗಾಗಿರ್ಬೋದು, ಪಿ ಜಿ, ಹಾಸ್ಟೆಲ್, ಪ್ರತಿಯೊಂದು ಎಲ್ಲ ಜಾಗದಲ್ಲೂ ಬಳಕೆ ಆಗುವಂತಹ ಚಿಕ್ಕದಾಗಿರುವಂಥದ್ದು, ಜೊತೆಗೆ ಒಳ್ಳೆ ಲೇಬರ್ನ ಉಳಿತಾಯ ಮಾಡುವಂಥ ಮಷಿನ್ನು. ಸೊ ನೀವೇನು ನೋಡ್ತಾ ಇದ್ರೆ ಈರುಳ್ಳಿ, ವೆಜಿಟೇಬಲ್ಸು ಮತ್ತು ತರಕಾರಿಗಳನ್ನು ಆರಾಮಾಗಿ ನೀವು ಕಟ್ ಮಾಡ್ಕೋಬೋದು. ನೋಡ್ತಿರ್ಬೋದು ಮಷಿನ್ ಯಾವ ರೀತಿ ಇದೆ ಅಂತ ಹೇಳಿ. ಸೊ ಇದ್ರ ವರ್ಕ್ ಮಾತ್ರ ಸರ್, ಹತ್ತು ಜನ ಕೈಯಲ್ಲಿ ಕಟ್ ಮಾಡ್ತಾರಲ್ಲ, ಹತ್ತು ಜನರ ಕೆಲಸ ಇದೊಂದೇ ಮಷಿನ್ ಮಾಡುತ್ತೆ ಸರ್. ಮಷಿನ್ ನೋಡ್ಲಿಕ್ಕೆ ಎಷ್ಟೇ ಇದೆ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದಂತಾರಲ್ಲ, ಆ ಥರ ಪ್ರೊಸೆಸ್ ಇದೆ ಮಷಿನ್. ಸೊ ಕಂಪ್ಲೀಟ್ ಇದು three three nought four S S three nought two S S ಇರೋದ್ರಿಂದ ಫುಡ್ ಗ್ರೇಡ್ ವಿತ್ ಸರ್ಟಿಫಿಕೇಶನ್ ಇರುತ್ತೆ. ಸೊ ನೀವು ಆರಾಮಾಗಿ ದೊಡ್ಡ ದೊಡ್ಡ ಕಮರ್ಷಿಯಲ್ ಫೀಲ್ಡಲ್ಲಿ ಕೂಡ ನೀವು ಬಳಕೆ ಮಾಡ್ಕೋಬಹುದು. ನೆಕ್ಸ್ಟ್ ಬಂದ್ಬಿಟ್ಟು ಗ್ರೇವಿ ಮಷಿನ್ ಸರ್. ಇದು ಇದೆಲ್ಲಿ ಬಳಕೆ ಆಗುತ್ತೆ ಅಂತ ಹೇಳಿದ್ರೆ, ಎಲ್ಲ ಹೋಟೆಲಲ್ಲೂ ಬೆಳಗ್ಗೆ ಬೆಳಗ್ಗೆ ಆದರೆ ಸಾಕು ಚಟ್ನಿಗಾಗಿ, ಹಾಗೆ ಕೊಬ್ಬರಿ ತುರುಗಿ ತುರಿಕೆ ಮಾಡ್ತಾರಲ್ಲ ಚಟ್ನಿಗೋಸ್ಕರ, ಅದಕ್ಕೆ ಆಗಿರ್ಬೋದು, ಮತ್ತೆ ಮಸಾಲ ಕೊಡ್ಲಿಕ್ಕೆ ಗ್ರೇವಿ ಮಾಡ್ತಾರಲ್ಲ, ಸೊ ಪ್ರತಿಯೊಂದಕ್ಕೂ ಯೂಸ್ ಆಗುವಂಥ ಬಳಕೆ ಆಗುವಂಥ gravy wet gravy machine sir ಇದು. ಸೊ ಇನ್ ಥರ್ಡ್ ಒನ್ ಬಂದ್ಬಿಟ್ಟು ಸೊ ಮಿಕ್ಸಿ ಏನು ಕೆಲಸ ಮಾಡುತ್ತೆ ಅದೇ ದೊಡ್ಡ ಗ್ರೈಂಡರ್ ವರ್ಕ್ ಮಾಡುವಂಥದ್ದು. ಸೊ ಇದರಲ್ಲಿ ನೀವು ಅರ್ಶಿನ ಬೇರ್ ಆಗಿರ್ಬೋದು, ಒಣ ಮೆಣಸಿನ್ಕಾಯಿ ಆಗಿರ್ಬೋದು, ಏನೆಲ್ಲ ನೀವು ಮಸಾಲೆ ಪದಾರ್ಥಗಳನ್ನ ಪೌಡ್ರ್ ಮಾಡ್ಬೇಕಂತ ಮಾಡಿದಿರಲ್ಲ, ಸೊ ಕಂಪ್ಲೀಟ್ ಆಗಿ ಇದ್ರೊಳಗಡೆ ಹಾಕಿದ್ರೆ ಸಾಕು ಸರ್. ಇದ್ರೊಳಗಡೆ ಹಾಕೊಂಡು ನೀವು ಗ್ರೈಂಡರ್ ಥರ ಮಿಕ್ಸಿ ಥರನೇ ವರ್ಕ್ ಆಗುತ್ತೆ, ಪೌಡ್ರನ್ನ ಮಾಡ್ಕೋಬೋದು. ಹಾಗೆ ಗಿರಣಿ ಸಿಗುತ್ತೆ, ಪಲ್ವಲೈಸರ್ ಮಷಿನ್, ಚಿಕ್ಕ ಗಿರಣಿಗಳು ಸಿಗುತ್ತೆ, ಖಾರ ಕುಟ್ಟೋ ಮಷಿನ್ ಸಿಗುತ್ತೆ, ಶಾವಿಗೆ ಮಷಿನ್ ಸಿಗುತ್ತೆ. ಈಗ ಹೊಸದಾಗಿ ನಾವು ಲಾಂಚ್ ಮಾಡಿರುವಂಥದ್ದು ಎಣ್ಣೆ ಗಾಣದ ಮಷಿನ್ನು. ಸೊ ಆಹಾರದಲ್ಲಿ ಆಹಾರ ಬಳಕೆಯಲ್ಲಿ ತುಂಬ ಒಂದು ಅವೇರ್ನೆಸ್ ಬಂದಿದೆ ಸರ್. ಈಗ ಒಳ್ಳೆ ಆಯಿಲ್ ತಿನ್ನಬೇಕು, ಒಳ್ಳೆ ಪದಾರ್ಥಗಳು ತಿನ್ನಬೇಕು, ಸ್ವಲ್ಪ ಖರ್ಚು ಜಾಸ್ತಿ ಆದರೂ ಕೂಡ ಅಂತೇಳಿ ಆ ಥರ ಬಂದಿದೆ ಭಾವನೆ ಎಲ್ಲರದ್ದು ಜನರದ್ದು. ಯಾಕಂದರೆ ಆಫ್ಟರ್ ಕೋವಿಡ್ ಆದಮೇಲೆ ಸ್ವಲ್ಪ ಆರೋಗ್ಯದ ಬಗ್ಗೆ ಕಾಳಜಿ ಜಾಸ್ತಿ ಆಗಿದೆ ನಮಗೆ. ಸೊ ಅದಕ್ಕೆ ಈ ಮಷಿನ್ ರಿಕ್ವೈರ್ಮೆಂಟ್ ಇರೋದ್ರಿಂದ ನಾವು ಹೊಸದಾಗಿ ಲಾಂಚ್ ಮಾಡಿದ್ವಿ. ತುಂಬಾ ಒಳ್ಳೆ ಡಿಮ್ಯಾಂಡ್ ಬೇಡಿಕೆ ಬಂದಿದೆ. ಮಷಿನ್ ನೋಡ್ತಿರ್ಬೋದು, ಕಾಂಪ್ಯಾಕ್ಟ್ ಆಗಿದೆ, ಇಷ್ಟೇ ಇದೆ ಅದರಲ್ಲಿ. ಇದರಲ್ಲಿ ನೀವು ಎಲ್ಲ ಥರ ಕಾಳುಗಳನ್ನು, ಎಣ್ಣೆ ತೆಗೆಯುವಂಥ ಕಾಳುಗಳು ಏನು ಬರುತ್ತೆ, ಸೂರ್ಯಪಾನ, ಶೇಂಗಾ, ಕೊಬ್ಬರಿ ಕಾಯಿ ಆಗಿರ್ಬೋದು, ಈ ಥರದ ಎಲ್ಲ ಪದಾರ್ಥಗಳನ್ನು ಇದರಲ್ಲಿ ಜಸ್ಟ್ ನೀವು ಡಂಪ್ ಮಾಡಿಬಿಟ್ಟು ಮಷಿನ್ ಆನ್ ಮಾಡಿದರೆ ಸಾಕು. ಸೊ ಕಂಪ್ಲೀಟ್ ಆಗಿ ಕೋಲ್ಡ್ ಪ್ರೆಶ್ ಆಯಿಲ್, ಸೊ ಗಿಡದ ಬಡ್ಡೆ ಇದೆ ಸರ್ ಇದರಲ್ಲಿ, ಹೀಟ್ ಆಗಲ್ಲ. ಕಂಪ್ಲೀಟ್ ಆಗಿ ನಿಮಗೆ ಒಳ್ಳೆ ಆರೋಗ್ಯಕರ ಒಳ್ಳೆ ಆರೋಗ್ಯಕರ ಒಂದು ಕೋಲ್ಡ್ ಪ್ರೆಶ್ ಆಯಿಲ್ ನಿಮಗೆ ಇಲ್ಲಿಂದ ರೆಡಿಯಾಗಿ ಬರುತ್ತೆ ಸರ್. ಇವಾಗ ನೋಡ್ಬೋದು ನಮ್ಮ ಫ್ಯಾಕ್ಟ್ರಿಗೆ ಕಸ್ಟಮರ್ ವಿಸಿಟ್ ಮಾಡಿದಾರೆ. ಅಮರ್ ನಮಸ್ಕಾರ, ಯಾವ ಅಮರ ನಿಮ್ಮದು?
ಹೊಸಪೇಟೆಯಿಂದ.
ಹೊಸಪೇಟೆಯವರು. ಸೊ ಅಲ್ಲಿ ಇನ್ನೊಂದು ಊರಿಂದ ಬಂದಿದ್ದಾರೆ. ಸೊ ಅಮರ್ ಬರ್ರಿ, ಅಮರ್ ಎಲ್ಲ ಎಕ್ಸ್ಪ್ಲನೇಷನ್ ಕೊಡ್ತೇನೆ ನಿಮಗೆ. ಯಜಮಾನ್ರ ನಮಸ್ಕಾರ, ಯಾವ ಊರು ಯಜಮಾನ್ರ ನಿಮ್ಮದು?
ಹಾವೇರಿ.
ಹಾವೇರಿನ್ರಿ ಸರ್. ಟೋಟಲ್ ಆಗಿ ನಮ್ಮ ಹತ್ರ ನಾಲ್ಕು ಥರ ಮಾಡಲ್ ಅದಾವ್ರಿ. ಎಲ್ಲದಕ್ಕಿಂತ ಚಿಕ್ಕ ಮಷಿನ್ ಬಂದ್ಬಿಟ್ಟು ಇದು ರೀ, ಸೂಪರ್ ಮಿನಿ ಮಾಡಲ್ ಅಂತ ಹೇಳ್ತೇವ್ರಿ. ಇದ್ರಾಗ ಒಂದು ನೂರ ಐವತ್ತರಿಂದ ನೀವು ಎರಡು ನೂರು ರೊಟ್ಟಿ ಮಟ್ಟ ತೆಗಿಬೋದು ರೀ. ಈ ಮಷಿನ್ ನಾವು ಡೆವಲಪ್ಮೆಂಟ್ ಇವಾಗ ಒಂದು ಹತ್ತು ಹದಿನೈದು ದಿವಸ ಆಯ್ತು. ಇದನ್ನ ಎದಕ್ಕೆ ನಾವು ಸ್ಟಾರ್ಟ್ ಮಾಡ್ಯಾವ ಅಂತ ಹೇಳಿದ್ರೆ, ಮುಂಚೆ ನಿಮ್ಗೆ ರೊಟ್ಟಿ ಮಷಿನ್ ಅಂದ್ರೆ ಮಾರ್ಕೆಟ್ನಾಗ ಒಂದ್ ಲಕ್ಷ ಒಂದೂವರೆ ಲಕ್ಷ ಈ ಥರ ಅಮೌಂಟ್ ಬೇಕಿತ್ರಿ. ಒಂದ್ ಲಕ್ಷ ಒಳಗೆ ರೊಟ್ಟಿ ಮಷಿನ್ ಸಿಗ ಸಿಗೋಂಗಿಲ್ಲ ಅನ್ಕೊಂಡಿದ್ರ. ಬಟ್ ಈಗ ಸಣ್ಣ ಪುಟ್ಟ ಕೈ ಕಾಲು ಏನಾರ ಆಗಿರ್ತೈತ್ರಿ ಪಾಪ ಅವ್ರಿಗೆ, ಈ ದೊಡ್ಡ ಮಷಿನಲ್ಲಿ ಮಾಡಕ್ ಆಗಂಗಿಲ್ರಿ. ಅಂಥವ್ರು ವಿಕಲಚೇತನ ಇದ್ದವ್ರು ನಮ್ ಕಡೆ ರೊಟ್ಟಿ ಮಷಿನ್ ತಗೊಂಡಿದ್ರಿ. ತಗೊಂಡ್ ಅವ್ರಿಗೆ ಈ ಮಷಿನಾಗ ಮಾಡಕ ಭಾಳ ತೊಂದರೆ ಆಗ್ತಿತ್ತು, ಎದ್ ನಿಂತ ಹಾಕಕ್ ಆಗಂಗಿಲ್ಲ, ಅವ್ರಿಗೆ ಕುಂತಲ್ಲೇ ಮಾಡ್ಬೇಕಾಗಿತ್ತು. ಸೊ ಅವ್ರಿಗೋಸ್ಕರ ಅಂತೇಳಿ ಮಷಿನ್ ನಾವು ರೆಡಿ ಮಾಡಿದ್ವಿ. ಬಟ್ ಅವ್ರಿಗೋಸ್ಕರ ನಾವು ರೆಡಿ ಮಾಡಿದ್ಮ್ಯಾಲ ಇದು ಸಣ್ಣದಾಗಿದ್ದಕ್ಕೆ ಇದ್ರ ರೊಕ್ಕನೂ ಕಡಿಮೆ ಆಗ್ಬಿಡುತ್ತೆ, ಮೆಟೀರಿಯಲ್ ಕಡಿಮೆ ಹೋಯ್ತು, ಮಷಿನ್ ರೇಟು ಕಡಿಮೆ ಆಗ್ಬಿಡುತ್ತೆ. ಈ ಮಷಿನ್ ಮ್ಯಾಕ್ಸಿಮಮ್ ಅಂದ್ರೆ ಹನ್ನೊಂದು ಇಂಚಿನ ಮಟ್ಟ ತೆಗಿಬೋದು ನೀವು. ಈಗ ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಹತ್ತುವರೆ, ಹತ್ತು ಇಂಚು, ಹನ್ನೊಂದು ಇಂಚು ಇದೇ ಇರ್ತೈತ್ರಿ ಸ್ಟ್ಯಾಂಡರ್ಡ್ ಆಗಿ. ಅಷ್ಟಂದ್ರೆ ಬಂದ ಬರ್ತೈತ್ರಿ ಅದ್ರೊಳಗಡೆ. ಮತ್ತೆ ಇನ್ನೊಂದೇನ ಆರಾಮ್ ಕುಂತು ಕುಂತು ಮಾಡ್ಬೋದು, ಕುಂತಲ್ಲೇ ಕುಂತಲ್ಲೇ ಮಾಡ್ಬೋದು.
ಕೆಲಸ ಕುಂತ ಮಾಡು.
ಈ ಸೀಸನ್ ಮದುವೆ ಆರ್ಡರ್ ಬಂತಂತ ತಿಳ್ಕೊರಿ, ಅವಾಗ ಒಂದ್ ಐದು ತಾಸು ಹತ್ತು ತಾಸು ರನ್ ಮಾಡಿಬಿಟ್ರೆ ಒಂದ್ ಸಾವಿರ ಎರಡ್ ಸಾವಿರ ರೊಟ್ಟಿ ಆರಾಮ್ ಕುಂತಲ್ಲೇ ಮಾಡ್ಕೊಂಡ್ ಬಿಡ್ಬೋದು ರೀ ಅವ್ರು. ಈಗ ಹಲವಾರು ಭಾಗದಲ್ಲಿ ನಾವು ಕೊಟ್ಟವ್ರಿ. ಈಗ ನಿಜಕ್ಕೂ ಹೇಳ್ಬೇಕಂತ ಹೇಳಿದ್ರೆ ಒಳ್ಳೆ ವರ್ಕ್ ಮಾಡತೈತ್ರಿ ಮಷಿನ್. ಮಷಿನ್ ಚಿಕ್ಕದಾಗಿದ್ರು ಕೆಲಸ ಚಲೋ ಐತ್ರಿ. ಈಗ ಒಂದು ಹದಿನೈದು ದಿವಸ ಆಯ್ತ್ರಿ, ಹದಿನೈದರಿಂದ ಇಪ್ಪತ್ತು ದಿವಸ ಆಯ್ತು. ಇಷ್ಟರೊಳಗೆ ನಾವು ಒಂದು ಅರವತ್ತರಿಂದ ಎಪ್ಪತ್ತು ಮಷಿನ್ ಕೊಟ್ಟೇವ್ರಿ ಇದನ್ನ. ಇನ್ನೂ ಒಂದು ಐವತ್ತು ಅರವತ್ತು ಮಷಿನ್ ಕೊಡೋವಿದಾವು, ಅಷ್ಟು ಡಿಮ್ಯಾಂಡ್ ಬಂದೈತಿ. ಇಲ್ಲಿ ನೋಡಿ, ಸ್ವಿಚ್ ಆನ್ ಆಫ್ ಬಟನ್ ಇದು.
ಇದು ಆನ್ ಮಾಡಿದ್ರೆ ಸಾಕು, ನೀವು ಮಷಿನ್ ರನ್ ಆಗ್ತದ್ರಿ. ಒಂದ್ ಹೇಳ್ತೇನೆ ನೋಡ್ರಿ, ಮಷಿನ್ ಸಂದ ಐತ್ರಿ, ಬಟ್ ನಮ್ದು ಎರಡೂವರೆ ಲಕ್ಷ ರೂಪಾಯಿ ಮಷಿನ್ ಏನ್ ಕೆಲಸ ಮಾಡ್ತೈತಲ್ಲ ಅದೆಲ್ಲ ಕೆಲಸನೂ ಇದು ಮಾಡ್ತೈತ್ರಿ. ಯಾರು ಹೊಸದಾಗಿ ಸ್ಟಾರ್ಟ್ ಮಾಡ್ತಾನಂತಾರಲ್ಲ, ಸುಮ್ಮನೆ ದೊಡ್ಡದಕ್ಕೆ ಹೋಗ್ಬೇಡ್ರಿ, ಚಿಕ್ಕದಿಂದ ಸ್ಟಾರ್ಟ್ ಮಾಡ್ರಿ. ಸ್ಟಾರ್ಟ್ ಮಾಡಿ ಒಂದ್ ತಿಂಗಳು ಎರಡು ತಿಂಗಳು ಚಲೋ ಬಿಸ್ನೆಸ್ ಆತ್ರಿ, ತಿಂಗಳಗಟ್ಲೆ ಲಕ್ಷ ಗಟ್ಲೆ ನಿಮ್ಗೆ ಆದಾಯ ಬರಾಕತ್ತ, ಅವಾಗ ನೀವು ಐದು ಲಕ್ಷಕ್ಕೆ ಎಲ್ಲ ತಗೊಳ್ರಿ, ದೊಡ್ಡ ದೊಡ್ಡ ತಗೊಳ್ರಿ, ಅವಾಗ ತೊಂದರೆ ಇಲ್ಲ.
ಇದ್ರಾಗ ವರ್ಕೌಟ್ ಆಗ್ತೈತಿ ಅಂದ್ರೆ ಇದ್ರಾಗ ಮಾಡ್ಕೊಂಡು ಹೋಗ್ಬೋದು.
ಮಾಡೋರು ಇದಾರೆ ಮರ. ಈ ಮಷಿನ್ ಏನಂತ ಹೇಳಿದ್ರೆ ನಾವು ಇಪ್ಪತ್ನಾಲ್ಕು ತಾಸು ರನ್ ಮಾಡ್ತೀರ ರನ್ ಮಾಡ್ರಿ, ಒಂದ್ ವರ್ಷ ಮಟ್ಟ ನಿಮ್ ಮೋಟ್ರ್ ಹೋಯ್ತು ಏನೋ ಪ್ರಾಬ್ಲಮ್ ಅಂತ ಹೇಳಿದ್ರೆ ನಾವು ಕಂಪ್ನಿಯಿಂದ ಕ್ಲಿಯರ್ ಮಾಡ್ಕೊಡ್ತೀವಿ. ನಾವು ಈ ಥರ ಎಲ್ಲ ಮಷಿನ್ ಹೋಯ್ದ್ಮೇಲೆ ನೀವು ಆರಾಮ್ ಇಟ್ಕೊಳ್ರಿ ಅಂತ ಹೇಳಂಗಿಲ್ಲ. ನಾ ಹೇಳ್ತೇನೆ, ಹಗಲು ರಾತ್ರಿ ದುಡಿಸ್ತೀರಾ ದುಡಿಸ್ಕೊಳ್ರಿ ನೀವು. ನೀವು ಎಷ್ಟು ದುಡಿಸ್ಕೊಂಡು ರನ್ ಮಾಡ್ತೀರಿ, ಎಷ್ಟು ಅರ್ನಿಂಗ್ ಮಾಡಿ ದುಡ್ಕೊಂತೀರಲ್ಲ ಅಷ್ಟು ನಮ್ಗೆ ಖುಷಿ ರೀ.
ಹನ್ನೊಂದು ಇಂಚ್ ಅಂತೂ ಬರ್ತೈತಿ ರೀ ರೊಟ್ಟಿ.
ಹನ್ನೊಂದು ಇಂಚ್ ಬರ್ತೈತಿ ಅಮ್ಮರ. ಈಗ ಹನ್ನೊಂದು ಇಂಚದ ಹಾಕ್ಯವ್ರಿ ನಾನು ನಿಮ್ಗೆ ಇದ್ರಾಗ ಹಿಟ್ಟು ಹಾಕಿ ತೋರಿಸ್ತೇನೆ ರೀ ಅಮ್ಮರ.
ಒಂದು ಇಂಚ್ ಹುಡುಗಿತ ಬೇಯಿಸಿದ್ರೆ ಉಡುಗ್ತೈತಿ, ಹತ್ತು ಇಂಚ್ ಅಂತೂ ಬರ್ಬೋದು.
ಬರ್ತೈತ್ರಿ ಅಮ್ಮ. ನಿಮಗೆ ರೇಟ್ ಏನು ಅನಿಸ್ತೀರಿ ಅಮ್ಮಾರ? ಇದು ನಲವತ್ತೆಂಟು ಸಾವಿರ ಪ್ಲಸ್ ಜಿ ಎಸ್ ಟಿ ನಾವು ಕೊಡ್ತಾ ಇದೀವಿ ರೀ. ನಿಮಗೆ ಹೆಂಗೆ ಅನಿಸ್ತು ಪ್ರೈಸ್ ಇದು?
ಓಕೆ ರೀ.
ಈಗ ನೀವು ವಿಡಿಯೋ ನೋಡ್ಕೊಂಡು ದೂರಿಂದ ಬಂದಿದ್ದೀರಿ.
ಅದೇ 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 ಓಕೆ ಅನ್ನಿಸ್ತು. ಕಡಿಮೆ ಪ್ರೈಜು
ಹತ್ತು ಇಂಚ್ ರೊಟ್ಟಿ ಬರ್ತೈತಿ ನೋಡಿದ್ರೆ.
ಹಾಂ ರೀ.
ಅಷ್ಟರೊಳಗೆ ಬಡವರು
ನಾವು ಹನ್ನೊಂದು ಇಂಚ್,
ಹ್ಞೂ ಹ್ಞೂ
ಒಂದು ಜೀವನ ಕಟ್ಕೋಬೋದು ಅದರಿಂದ.
ಹುಡುಗಿಯರು ಹತ್ತು ಇಂಚ್ ಹತ್ತುವರೆ.
ಓಕೆ ಓಕೆ
ಇದ್ರ ಈ ಬಿಸ್ನೆಸ್ ಮಾಡ್ಕೊಂಡು ಒಂದು ಜೀವನ ಕಟ್ಕೋಬೋದು.
ಹಾಂ ಹಾಂ
ಈಗ ಬೇಡಿಕೆ ಜಾಸ್ತಿ ಇರೋದ್ರಿಂದ, ರೊಟ್ಟಿ ಬೇಡಿಕೆ ಜಾಸ್ತಿ ಇರೋದ್ರಿಂದ ಮಾರ್ಕೆಟ್ ಪ್ರತಿಯೊಬ್ಬರು ರೊಟ್ಟಿ ಅಂತ ಇದು ಮಾಡ್ತಾರೆ. ಈ ಮಿಷನ್ಲಿಂದ ಅವರಿಗೊಂದು ಬಡ ಕುಟುಂಬ, ಕೆಳಗಿನ ಕುಟುಂಬದವರು ಕೂಡ ಈ ಜಿ ಇದು ಮಾಡ್ಕೊಂಡು ಜೀವನ ಮಾಡ್ಬೋದು. ಏನು ದೊಡ್ಡ ಪ್ರೈಸ್ ಏನಲ್ಲ ಇದು, ಆಗ್ಬೋದು ಇದು.
ಹಾಂ ಮರ,
ಇದನ್ನು ತಗೊಂಡೋಗಿ ಅವ್ರು ಮಾಡ್ಬೋದು, ಬಡತನ ಬಡತನದಲ್ಲಿದ್ದವರು
ಕರೆಕ್ಟ್ ರೀ ಅಮ್ಮಾರ, ನೀವೇನು ಹೇಳಿದ್ರಲ್ರಿ.
ಸ್ವಾವಲಂಬಿ ಜೀವನ ಮಾಡ್ಬೋದು ಅವರು. ಸ್ವಂತವಾಗಿ ತಮ್ಮದೇ ಒಂದು ಬಿಸ್ನೆಸ್ ಇಟ್ಕೊಂಡು ಈ ಈ ಪ್ರೈಸಿಂದ, ಈ ಅಮೌಂಟ್, ಕಡಿಮೆ ಅಮೌಂಟಿಂದ ಒಂದು ಹಂತ ಹಂತವಾಗಿ ಬೆಳಿಬೋದು ಅಂತ ನನ್ನ ಅನಿಸಿಕೆ ಇದರಿಂದ.
ಹಾಂ ಮರ, ಹಾಂ ಮರ. ಹ್ಞೂ ಹ್ಞೂ ಹಾಂ ಹಾಂ ಕರೆಕ್ಟ್ ರೀ, ಕರೆಕ್ಟ್ ರೀ. ಇಲ್ಲ ನಿಜಕ್ಕೂ ಮರ ಏನಂತ ಹೇಳಿದ್ರೆ ರೇಟ್ ಕಡಿಮೆ ಕೊಡೋದ್ರಿಂದ ನಮಗೆ ತುಂಬಾ ಜನರ ಆಶೀರ್ವಾದ ಸಿಕ್ಕತ್ತೆ ಅಂತ ಹೇಳಕ್ ಇಷ್ಟಪಡ್ತೇನೆ ರೀ ನಾನು.
ಒಳ್ಳೆ ರೊಟ್ಟಿ.
ಇನ್ನೊಂದೇನಂದ್ರೆ ಹೆಣ್ಮಕ್ಳು ಹೆಣ್ಮಕ್ಳು ಕೂಡ್ಕೊಂಡೇ ಬರ್ತಾ ಇದಾರೆ ತುಂಬಾ ಜನ. ಮನೆಯಲ್ಲಿ ಒಪ್ಲಿ ಬಿಡ್ಲಿ, ಏ ಐವತ್ತು ಸಾವಿರ ಐತದ, ನಾವು ಸಂಘನಾಗರ ಅಲ್ಲಾರ ಎಲ್ಲೇ ತೆಗಸ್ಕೊಂಡ್ ಕಾಸು ಮಷಿನ್ ತೊಗೊಂಡ್ ಹೋಗೋಣ ಅಂತೇಳಿ. ಸೊ ನಿಮ್ ತರ ಹೆಣ್ಮಕ್ಳು ಬಂದು ಖರೀದಿ ಮಾಡ್ಕೊಂಡು ಹೋಗ್ತಿದಾರೆ ಈ ಮಷೀನಲ್ಲಿ.
ಆಲ್ರೆಡಿ ಬಟ್ಟೆ ಬಿಸ್ನೆಸ್ ಐತಿ.
ಬಟ್ಟೆ ಬಿಸ್ನೆಸ್ ಮಾಡ್ತೀರಿ? ಓಕೆ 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 ಇದನ್ನೊಂದು ಮಾಡ್ಬೇಕಂತೇಳಿ.
ಹ್ಞೂ, ಅದ್ರಲ್ಲಿದ್ದ ಇದನ್ನೊಂದು ಸ್ವಲ್ಪ ಮೇಂಟೈನ್ ಮಾಡಿ.
ಓಕೆ ಆಮೇಲೆ ನಿಮಗೀಗ ಏನೇನು ಮಾಡ್ಬೇಕಂತ ಮಾಡಿರಿ, ಮಾರ್ಕೆಟಿಂಗ್ ಹೆಂಗೆ ಮಾಡ್ಬೇಕಂತ ಮಾಡಿರಿ, ಅದನ್ನ ಸ್ವಲ್ಪ ಹೇಳ್ತೀರೇನ್ರಿ?
ಅಲ್ಲೇ ನಾನು ಲೋಕಲ್ಲು ಬಸ್ ಸ್ಟ್ಯಾಂಡ್ ಹತ್ರ ಮನೆ ಇರೋದ್ರಿಂದ ನಮಗೆ ಹಗಲು ರಾತ್ರಿ ಹೋಗ್ತಾವೆ.
ಹಾಂ, ಏನೇನು ಮಾಡ್ಬೇಕಂತ ಮಾಡಿರಿ ಇದ್ರಾಗ?
ಈ ರೊಟ್ಟಿ ಒಂದೇ ನನಗೆ, ರೊಟ್ಟಿ ಚಪಾತಿ.
ಓಕೆ, ರೊಟ್ಟಿದ ಬೇಡಿಕೆ ಜಾಸ್ತಿ ಐತ್ರಿ ನಿಮ್ಮ ಹತ್ರ.
ಹ್ಞೂ, ರೊಟ್ಟಿ ಚಪಾತಿ ಮೇನ್ ಬಜಾರಾಗಿದ್ದೀವಲ್ಲ, ಹಂಗಾಗಿ ನಡಿತೈತಂತ ನನಗೆ ಒಂದು ಉದ್ದೇಶ.
ಸ್ನೇಹಿತರೆ, ಸೊ ಇದೇ ರೀತಿ ದಿನಕ್ಕೆ ಹತ್ತರಿಂದ ಹದಿನೈದು ಗುಂಪುಗಳು ಬರ್ತಾರೆ ಹೆಣ್ಮಕ್ಳು ಹೆಣ್ಮಕ್ಳು ಸೇರ್ಕೊಂಡು. ಕಡಿಮೆ ಕಡಿಮೆ ಅಂದರೂ ನಮ್ಮದು ಈ ತಿಂಗಳಲ್ಲೇ ಒಂದು ನಲ್ವತ್ತರಿಂದ ಐವತ್ತು ಮಷಿನ್ಗಳು ಕೂಡ ಬುಕ್ಕಿಂಗ್ ಆಗಿದೆ. ಸೊ ಅಷ್ಟು ಕಡಿಮೆ ಬೆಲೆಗೆ ಇಷ್ಟು ಉತ್ತಮ ಗುಣಮಟ್ಟ ಕ್ವಾಲಿಟಿ ಇರುವಂಥದ್ದು ರೊಟ್ಟಿ ಅಷ್ಟೇ ಅಲ್ಲದೆ ನೀವು ಪಾಪಡ್ ಕೂಡ ಮಾಡ್ಬೋದು, ಇನ್ನೂ ಹಲವು ಹಲವು ರೀತಿಯ ಸೈಜ್ಗಳ ಒಂದು ಬಗೆಯ ಪದಾರ್ಥಗಳನ್ನು ಕೂಡ ಮಾಡ್ಬೋದು. ಸೊ ಇಷ್ಟು ಕಡಿಮೆ ಬೆಲೆಗೆ ಕೊಡ್ತಿರೋದಕ್ಕೆ ತುಂಬ ಜನ ಖುಷಿಪಟ್ಟು ಈ ಮಷಿನ ಖುಷಿ ಖುಷಿಯಿಂದ ಒಯ್ತಿದ್ದಾರೆ. ಸೊ ಕೇವಲ ಬಂದ್ಬಿಟ್ಟು ನಲವತ್ತೆಂಟು ಸಾವಿರ ಪ್ಲಸ್ ಜಿ ಎಸ್ ಟಿಯಲ್ಲಿ ಈ ಮಷಿನ ನಾವು ನೀಡ್ತಾ ಇದ್ದೇವೆ. ಕರ್ನಾಟಕ ಅಷ್ಟೇ ಅಲ್ಲದೆ ಹೊರ ರಾಜ್ಯಗಳಿಗೂ ಕೂಡ ನಮ್ಮದು ಮಷಿನ್ ಆಲ್ರೆಡಿ ಸಪ್ಲೈ ಆಗ್ತಿದೆ. ಸೊ ಇನ್ನು ಇದರ ಒಂದು ಮೇಂಟೆನೆನ್ಸ್ ಬಂದ್ಬಿಟ್ಟು ನೀವು ಜಸ್ಟ್ ಗ್ರೀಸಿಂಗ್ ಮಾಡಿದರೆ ಸಾಕು, ಒಂದು ವರ್ಷಗಳ ಕಾಲ ಮಷಿನ್ಗೆ ಏನಾದರೂ ಆದರೆ ಕಂಪ್ನಿಯಿಂದನೇ ನಾವು ಕ್ಲೈಮ್ ಮಾಡಿಕೊಡ್ತೀವಿ. ಒಂದು ವರ್ಷದವರೆಗೂ ನಿಮ್ಗೆ ಯಾವುದೇ ರೀತಿ ಖರ್ಚಿರಲ್ಲ. ಸೊ ಮಷಿನ್ ನೀವು ತೊಗೊಂಡು ಹೋದ್ಮೇಲೆ ನಮ್ಮ ಕಂಪನಿಯಿಂದ ನಿಮಗೆ ಮನೆಗೆ ಬಂದುಬಿಟ್ಟು ಯಾವ ರೀತಿ ರೊಟ್ಟಿ ಮಾಡಬೇಕು, ಯಾವ ರೀತಿ ಹಪ್ಪಳ ಮಾಡಬೇಕು ಎಲ್ಲ ಟ್ರೈನಿಂಗ್ ಮಾಡಿ ಬರ್ತಾರೆ ಅಮ್ಮರ. ಸೊ ನೆಕ್ಸ್ಟ್ ಇನ್ನೊಂದು ಏನಂತ ಹೇಳಿದ್ರೆ, ಒಂದು ಸಾವಿರ ನೀವು ರೊಟ್ಟಿ ಮಾಡ್ತೀರ ಅಂತ ಹೇಳಿದ್ರೆ ಬರೀ ನಲ್ವತ್ನಾಲ್ಕು ರೂಪಾಯಿ ಕರೆಂಟ್ ಬಿಲ್ ಬರ್ತೈತಿ ನಿಮಗೆ.
ಈಗ ಆರು ಏಳನೇ ವರ್ಷ ಕೈಲೇ ಮಾಡಾಕತ್ತಿ.
ಏಳು ವರ್ಷ ಆಯ್ತು
ಎರಡು ಎರಡು ನೂರು ಮಾಡ್ತೀನಿ ರೀ ಒಂದು ದಿವ್ಸಕ್ಕೆ ರೊಟ್ಟಿ.
ಕೈಲೇನ ರೀ?
ಹಾಂ, ಕೈಲೇನ ರೀ.
ಕೈಲೇ ಎರಡು ನೂರು.
ಬೆಳಗ್ಗೆ ಎಂಟರಿಂದ ರಾತ್ರಿ ಹತ್ತುವರೆ ಮಟ, ಹನ್ನೊಂದು ಕೈಲೇನ ಮಾಡ್ತೀನಿ.
ಕೈಲೇನ ಮಾಡ್ತಿದ್ರಿ? ಈಗ ದೊಡ್ಡ ಈಗ ಮದ್ವೆಗೆ ನಾಲ್ಕು ಸಾವಿರ ಐದು ಸಾವಿರ ರೊಟ್ಟಿ ಆರ್ಡ್ರ್ ಅಂತ ಟೈಮ್ನಾಗ ಏನು ಮಾಡ್ತಿದ್ರಿ?
ಅಂದ್ರೆ ಒಂದು ಸ್ವಲ್ಪ ಬೇಗ ಹೇಳಿಬಿಟ್ರೆ ನಾವು ಒಂದು ಎರಡು ಆಳು ಕರ್ಕೊಂಡಾದ್ರೂ ಮತ್ತೆ ಮುಂದುವರ್ಸೋದ್ರಿ ಅದನ್ನೇ.
ಓಕೆ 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 ಇನ್ನು ಮ್ಯಾಲೆ ಈ ಮಷಿನ್ ನೀವು ತೊಗೊಂಡ್ ಹೋದ್ಮೇಲೆ ನಿಮ್ಗೆ ಯಾವ ಥರ ಅನುಕೂಲ ಆಗ್ಬೋದು ರೀ ಇದು?
ಹ್ಞೂ. ಈಗ ಅನುಕೂಲ ಈಗ ಭಾಳ ಒಬ್ಬ ಈಗ ಆಳುಗಳು ಬರೋದಿಲ್ಲ ರೀ ಈಗ ಮೊದ್ಲಿನಂಗೆ.
ಹಾಂ ಹಾಂ
ಅದಕ್ಕೆ ನಾವು ಇದನ್ನು ಒಂದು ಸ್ವಲ್ಪ ತೊಗೊಂಡು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕಂತ ದಂಧೆ ಇದನ್ನೇ.
ಹಾಂ ರೀ ಹಾಂ ರೀ.
ಹ್ಞೂ.
ಸೊ ದೊಡ್ಡ ಮಟ್ಟದ ಆರ್ಡ್ರ್ ಬಂದರು.
ದೊಡ್ಡ ಮಟ್ಟ ಆರ್ಡ್ರ್ ಈಗ ಬ ಮೇಲೆ ಮೇಲೆ ಆರ್ಡ್ರ್ ಬರ್ತಾ ಇದ್ದಾವೆ ರೀ. ಅಂದ್ರೆ ಈಗ ಜನ ಎಲ್ಲ ಬುಕ್ ಆಗಿಬಿಟ್ರ ಮೊದಲೇ ನಮಗೆ.
ಹಾಂ ಹಾಂ
ಈಗ ಆರ್ಡ್ರ್ ಬರ್ತಿರ್ತಾವೆ, ನನಗೆ ಒಬ್ಬಾಕಿಗೆ ಈಗ ತೂಗಿಸ್ಕೊಂಡು ಹೋಗೋದು ಆಗೋಲ್ದು.
ಹಾಂ ಹಾಂ
ಮಿಷನ್ ಆದ್ರೆ ಬೇಗ ಆಕತಿ ಅಲ್ಲ ಅಂತ ವಿಚಾರ ಮಾಡಿ ಬಂದಿದ್ದೇನೆ.
ಆಮೇಲೆ ಆ್ಯಕ್ಚುಲಿ ನಾ ಇದನ್ನ ನಿಮ್ಮ ಪರ್ಸ್ನಲ್ ಕೇಳಬಾರ್ದ್ರಿ, ಬಟ್ ಇದನ್ನ ಸುಮಾರು ಹೆಣ್ಮಕ್ಳು ನೋಡ್ತಿರ್ತಾರೆ. ಸೊ ನಿಮ್ಮ ವಿಡಿಯೋ ಏನೈತಲ್ಲ ಅವ್ರಿಗೆ ಒಂದು ಆದರ್ಶ ಆಗ್ಬೇಕ್ರಿ, ಅದಕ್ಕೋಸ್ಕರ ಕೇಳತ್ತೀನಿ. ಇವಾಗ ಕೈಲೇ ಮಾಡಿ ನೀವು ಎಷ್ಟುವರೆಗೆ ದುಡ್ಕೊಳ್ತಿದ್ದೀರಾ ಖರ್ಚು ಗಿರ್ಚು ತೆಗೆದು?
ಉಳಿತಿದೆ ರೀ ನನ್ನ ಮಂತ್ಯಾನ ಪೂರ ಹೋಗಿ ನನಗೆ ಒಂದು ಎರಡು ಸಾವಿರ ರೂಪಾಯಿ ಉಳಿತೈತಿ ಖರ್ಚೆಲ್ಲ ತೆಗೆದು ಮನೇದು. ಮತ್ತು ಮಕ್ಳು ಓದ್ತಿದ್ದಾರೆ ಅದ್ರಾಗ ಎಲ್ಲ.
ಎಲ್ಲ ಎಜುಕೇಶನ್ ಅದ್ರಾಗ ಮಾಡಿಸ್ತಿದ್ರು.
ಹ್ಞೂ, ಎಲ್ಲ ಅದ್ರಾಗ ಮ ಇಂಜಿನಿಯರ್ ಓದಾಕುಂತಾರೆ ರೀ ಮಕ್ಳು ಈ ವರ್ಷ ಮತ್ತೆ.
ವಾಹ್, ಸೂಪರ್ ಸೂಪರ್ ಸೂಪರ್.
ಈಗ ನಮ್ಮ ಮನೆಯವ್ರು ಒಂದು ವರ್ಷ ಆದ್ರಿ ದುಡಿಯೋದು ಬಿಟ್ಟು ನನ್ನ ರೊಟ್ಟಿ ಬಿಸ್ನೆಸ್ ಮೇಲೆ ಒಂದು ವರ್ಷ ಮಂತ್ಯಾನ ಒಬ್ಬಳೇ ತೊಗೊಂಡೋಗೇನಿ ಬಾಡಿಗೆ ಮನೆ ಮಾಡ್ಕೊಂಡು.
Okay okay okay.
ಹ್ಞೂ.
ಲಾರಿ ಒಳಗಿದ್ರೆ ನಾನು ಲಾರಿ ಹೊಡಿತಿದ್ದೆ.
ಹಾಂ
ಸ್ವಲ್ಪ ಕಾಲು ನಂದು ಆಪ್ರೇಷನ್ ಆತು.
ಹ್ಞೂ ಹ್ಞೂ
ಆಪ್ರೇಷನ್ ಆಗಿಂದ ಕೈ ಬಿಟ್ಬಿಟ್ಟು ನಾನು.
ಮೂರು ಸಾವಿರ ರೂಪಾಯಿ ಮನೆ ಬಾಡಿಗೆ ಕಟ್ಕೊಂಡು ಮಕ್ಕಳು ಓದಿಸ್ಕೊಂತೆ.
ಈಗ ಒಂದು ಒಂದು ಎಂಟು ಒಂಬತ್ತು ತಿಂಗಳು ಏನು ಮನ್ಯಾಗ ಇದ್ನಲ್ಲ, ಇದರ ಅನುಭವ ಏನಂತ ನನಗೆ ಅರ್ಥ ಆಗೋತು.
ಹ್ಞೂ
ಸಾಕಿನ್ನ ದಂಧೆ ಏನಾರ ಮಾಡ್ಕೊಂಡು ಹೋಗೋಣ ಇನ್ನು.
ಒಂದು ಎರಡು ರೊಟ್ಟಿ ಸತಿ ಒಲ್ಲೆ ಅಂದಿಲ್ಲ ರೀ ನಾನು ಯಾರಿಗೆ, ಹಂಗೆ ಮಾಡಿಕೊಟ್ಟೀನಿ.
ಹ್ಞೂ
ಯಾಕಂದ್ರೆ ನನ್ನ ಮಂತ್ಯಾನ ನಿಂತಿರ್ತೈತಿ, ನನ್ನ ಮಂತ್ಯಾನ ನಡಿಬೇಕಾಗಿದ್ದು ಪರಿಸ್ಥಿತಿ.
ಇನ್ನು ಎಂಟೆಂಟು ಹತ್ತು ಹತ್ತು ದಿನ ಈ ಲೈನ್ ಮ್ಯಾಗ ಗಾಡಿಗೆ ಹೋಗೋದಕ್ಕಿಂತ ಇದನ್ನು ಮಾಡ್ಕೊಂಡು ಹೋಗ್ಬಿಡೋಣ.
ಹಾವೇರಿಂದ ಬಂದೀನಿ ರೀ.
ಹಾವೇರಿ ಓಕೆ ಓಕೆ
ಹಾಂ, ಹಾವೇರಿಂದ. ಬಾಡ್ಗೆ ಕಟ್ಕೊಂಡು ಎಲ್ಲ ಮಾಡ್ಕೊಂಡು ಹೋಕ್ಕೇನಿ ರೀ, ಇದ್ರಾಗ ಹೊಂಟೇನಿ.
ಹಾಂ ರೀ.
ಆದರೆ ನನ್ನ ಕೈ ಹಿಡ್ದೈತ್ರಿ ಹೇಳ್ಬೇಕಂದ್ರೆ ಈಗ ಈ ದಂಧೆ.
ಓಕೆ ಓಕೆ
ನನ್ನ ಹೊಟ್ಟೆ ತುಂಬಿಸೈತಿ, ಜನರ ಹೊಟ್ಟೆನೂ ತುಂಬೈತಿ, ನನ್ನ ಹೊಟ್ಟೆನೂ ತುಂಬೈತಿ.
ಹ್ಞೂ ಹ್ಞೂ ಹ್ಞೂ
ನನ್ನ ಮಕ್ಕಳು ಓದ್ತಾ ಇದ್ದಾರೆ, ಅದಕ್ಕೆ ಇದೊಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕು, ಈಗ ಒಬ್ರಿಗೆ ಆಗವಲ್ದು ಅಂತ ರೀ.
ಸ್ನೇಹಿತರೆ, ಈ ಮಷಿನ್ ನೀವು ಖರೀದಿ ಮಾಡ್ಬೇಕಂತ ಹೇಳಿದ್ರೆ ವಿಡಿಯೋ ಮೇಲ್ಗಡೆ ನಂಬರ್ ಇರುತ್ತೆ, ನಮ್ಮ ಕಂಪನಿ ರಿಸೆಪ್ಷನ್ ನಂಬರ್. ಬೆಳಗ್ಗೆ ಒಂಬತ್ತರಿಂದ ನೀವು ಆರು ಗಂಟೆವರೆಗೂ ಕರೆ ಮಾಡ್ಬೋದು. ಕರೆ ಮಾಡಿಬಿಟ್ಟು ಒಂದು ವಾಟ್ಸಪ್ ಮುಖಾಂತರ ಹಾಯ್ ಮೆಸೇಜ್ ಹಾಕೋ ಮುಖಾಂತರ ಪ್ರತಿಯೊಂದು ಡೀಟೇಲ್ಸ್ ನಾವು ಶೇರ್ ಮಾಡ್ತೇವೆ. ಹಾಗೆ ಕಂಪ್ನಿ ಲೊಕೇಶನ್ ಕೂಡ ಶೇರ್ ಮಾಡ್ತೇವೆ. ನೀವು ಡೈರೆಕ್ಟಾಗಿ ಕಂಪ್ನಿಗೆ ಬಂದುಬಿಟ್ಟು ಈ ಥರ ಹೆಣ್ಮಕ್ಳಿಗೆ ಯಾವ ಥರ ಡೆಮೋ ನೋಡ್ತಾ ಇದ್ರೆ ಈ ಥರ ಡೆಮೋ ಚೆಕ್ ಮಾಡಿಬಿಟ್ಟು ನೀವು ಮಷಿನ ಖರೀದಿ ಮಾಡ್ಬೋದು. ಆದಷ್ಟು ವಿಡಿಯೋನ ಎಲ್ಲ ಮಹಿಳೆಯರಿಗೆ ಮತ್ತು ಸಹಕಾರಿ ಸಂಘಗಳಾಗಿರ್ಬೋದು, ಮತ್ತು ಸಣ್ಣ ಪುಟ್ಟ ದುಡಿಮೆ ಮಾಡೋರಿಗೆ ಆಗಿರ್ಬೋದು, ಮತ್ತು ಜೀವನದಲ್ಲಿ ಏನಾದರೂ ಒಂದು ಹೊಸದಾಗಿ ಬಿಸ್ನೆಸ್, ಸ್ವಯಂ ಬಿಸ್ನೆಸ್ ಮಾಡಬೇಕು ಅನ್ನೋರಿಗೆ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಇನ್ನೊಂದು ಇಂಥ ವಿಡಿಯೋನೊಂದಿಗೆ. ನಮಸ್ಕಾರ.